ನಮ್ಗೆ ವರ್ಷದ ಮ್ಯಾಲ ಆತ ಹೊರ್ತು ನಮ್ಗೆ ಕೆಳಗಿನ ನೋಡ್ ನೀರಿನ
ಸುಮ್ನೆ ಹೆಸರಿಗೆ ನೀರ್ ಬರಂಗಿಲ್ಲ.
ಮತ್ ನಲ್ಲಿ ಐತಲ್ಲ,
ಸುಮ್ನೆ ನೀರು ಬರಂಗಿಲ್ಲ, ಏನಿಲ್ಲ, ಹಂಗ ಹಾಕಿ ಹೋಗಿದಾರ.
ನಲ್ಲಿ ಐತಿ, ನೀರಿಲ್ಲ.
ನೀರ್ ಬರಂಗಿಲ್ಲ, ಹೊಸಳೆ ನೀರು ಬಿಡಂಗಿಲ್ಲ ಇಲ್ಲಿ. ಅದೇ ಅಲ್ಲಿಗೆ ಹೋಗಿ ಈ ಕೆರೆ ಅಷ್ಟು ಅಲ್ಲಿಗೆ ಹೋಗಿ ಅದೇ
ಎಲ್ಲಿ ಹೋಗ್ತರ್ತೀರಿ?
ಸುಮಾರು ಎರಡು ಕಿಲೋಮೀಟರ್, ಒಂದ್ ಕಿಲೋಮೀಟರ್.
ಹಾಕಿದಾರ.
ಅದೇ ಅಲ್ಲಿ ಹೋಗ್ಬೇಕಪ್ಪ,
ಇಲ್ಲ ತಗೊಂಡ್ಬರ್ಬೇಕು ನೀರ.
ಎಲ್ಲಿಗೆ ಹೋಗ್ತಾರ?
ನಾರಾಯಣಪ್ಪ ಗುಡಿ ಹೋಗಿ ಬಳಸ ನೀರ್ ತರ್ಬೇಕು. ನಮಗೆ ಒಂದು ಕೊಡಪ ನೀರು ಎಲ್ಲಿಂದಾನು ಬರ್ತಾ ಇಲ್ಲ. ಬರೀ ಉಪ್ಪು ನೀರು. ಉಪ್ಪು ನೀರು ನಾವ್ ಎದಕ್ ಬಳಸ್ಕೊಳ? ನೀರ್ ಕುಡಿಯಕ್ ಬಳಸ್ಕೊಳ, ಎದಕ್ ಬಳಸ್ಕೊಳ?
ಈಗ ನಿಮ್ಮ ಮನೆ ಮನೆಗೆ ನಲ್ಲಿ ಹಾಕ್ಯಾರಲ್ಲ, ಅದು ನೀರಿಲ್ಲ.
ನೀರಿಲ್ಲ, ಒಂದ್ ಹನಿ ನೀರ್ ಬರಲ್ಲ.
ಹಾ ಹಾ
ಎಲ್ಲ ಅಲ್ಲೇ ಆ ಮೂಲಿದ್ದ ಆ ಕಡೆಗೆ ನೀರ್ ಆತು. ಅದ್ರಾಗ ಒಂದ್ ಹನಿ ನೀರ್ ಬರಂಗಿಲ್ಲ. ಗುಡ್ಡಿ ಹೊಡೆದ್ ಹೊಡೆದ್ ಹಾಕಿದಾರ ನೋಡ್ರಿ ಅದ್ರಾಗ ನಲ್ಲಿ.
ಈ ನಲ್ಲಿ ಇದು ನಿಮ್ ಮನೆಗೆ ಹಾಕಿರೋ ನಲ್ಲಿ.
ಇದನ್ನ ಹಾಕಿ ಎಲ್ಲ ಈಗ ಎರಡ್ ವರ್ಷ ಮೇಲೆ ಆತ್ರಿ.
ನೀರಿಲ್ಲ.
ನೀರಿಲ್ಲ.
ನೀವು ಕೇಳಿಲ್ಲ ಪಂಚಾಯತ್?
ಕೇಳಿದ್ರೆ ಏನ್ ಹೇಳ್ತಾರ್ರಿ ಅವ್ರು? ನಿಮ್ಗೆ ನೀರ್ ಹತ್ತಲ್ಲ ಅಂತಾರ. ಮನೆಗೊಂದ್ ಎಲೆ ಹಾಕಿದಾರ ಎಲ್ಲ.
ಏನ್ ಯಾರು ದಾನ್ ಮಾಡಂಗಿಲ್ಲ, ಇಲ್ಲಿ ಬರೋದು ಇಲ್ಲ.
ನೀರ್ ಬರ ಅವ್ರು
ಸೆಕ್ರೆಟರಿಗೆ ಹೇಳಿ ಸಾಕಾತ. ಒಂದ್ ನೂರ್ ಸರಿ ಹೇಳಿದ್ದೇವಿ. ಎರಡ್ ವರ್ಷ ಇಲ್ಲ ಅಲ್ಲಿಗೆ ಹೋಗ್ಬೇಕು, ಇಲ್ಲ ಅಲ್ಲಿ ಬಿರಪ್ಪ ಮುಡ್ತಾ ಹಿಡ್ಕೊಂಡ್ ಬರಕ್ ನಾವು, ಇಲ್ಲ ನೆನ್ಸಿಮಿ.
ಅರ್ಧ ಕಿಲೋಮೀಟರ್ ಕೈಗಾಡಿ ತಗೊಂಡು ಎಳ್ಕೊಂಬರ್ಬೇಕು.
ಯಾರು ಬರ್ತಾರೆ ಮೆಂಬರ್ಗಳು? ಅವ್ರಿಗೆ ಓಟ್ ಹಾಕಬೇಕಾರೆ ಅಷ್ಟೇ ಬರ್ತಾರೆ. ಅವ್ರ್ ಎತ್ತಿರ್ತಾರ.
ಓಟ್ ಹಾಕಬೇಕಾರೆ ಅಷ್ಟೇ ಕೈ
ಇನ್ನು ಯಾವಾಗ ಅವ್ರ ಹೆಂಡ್ರ ಮಕ್ಕಳನ್ನ ಅವ್ರು ಸುಖವಾಗಿ ಇಟ್ಕೊಂತಾರ. ಅವ್ರ
ಎರಡೆರಡು
ಬಾಯ್ ಬಿಟ್ಟು ಹೇಳ್ತಾರೆ ಏ, ನಮ್ಮ ಹೆಂಡ್ರ ಮಕ್ಳು ಇನ್ನೊಬ್ರ ಮಕ್ಳಿಗೆ ಹೋಗ್ಬೇಕಂತ ಬಾಯ್ ಬಿಟ್ಟು ಹೇಳ್ತಾರೆ.
ಎರಡೆರಡು ಅದಾವ.
ನಾವು ಹೋದ್ರೆ ಪರವಾಗಿಲ್ಲ, ಓಟ್
ಗೇಟ್ ಮಾಡ್ಕೊಂಡ್ ಎರಡೆರಡು ಹಾಕ್ಯಂದಿರ್ತಾರ. ಓಟ್ ಹಾಕ್ದವ್ರಿಗೆ ನೀರ್ ಕೊಡ್ಬೇಕು ಜನಕ್ಕ, ಒಳ್ಳೆ ಓಟ್ ಹಾಕಿರ್ತಾರ.
ಅಲ್ಲಿ ಆ ಕಡೆ ಹೋಗ್ ನೋಡ್ರಿ. ಅಲ್ಲಿ ಚಾಲು ಮಾಡಿ ಅಲ್ಲಿ ಹೆಂಗ್ ನೀರ್ ಬರ್ತೈತಿ?
ಅವ್ರು ಯಾವಾಗ ಆರಿಸಿ ಬಂದ್ರ ಅವ್ರ ಮನೆಗೆ ಅವ್ರ ಸ್ವಂತ ಎರಡೆರಡು ನಲ್ಲಿ ಎಬ್ಸ್ಕೊಂಡಾರ.
ಮಾಡ್ಕೊಂಡಾರ.
ಇದ್ದ ಅರ್ಧ ಅರ್ಧ ನೀರ್
ಒಳಗ್ ಒಂದೊಂದು ಒಯ್ದಿರ್ತಾರ, ಹೊರಗ್ ಒಂದೊಂದು ಇಟ್ಕೊಂಡಿರ್ತಾರ.
ಇತ್ಲಾಗ ಬಿಟ್ಕೊಂತಾರ.
ಅಲ್ಲಿ ಆ ಮೂಲ್ಯಾಗ ಹೋಗ್ರಿ, ಆ ಮೂಲ್ಯಾಗ ಮೂರ್ ನಮ್ ನಲ್ಲಿ ನೀರ್
ಚರಣ ನಡೆಯಂಗಿಲ್ಲ ಸರ್, ರಾತ್ರಿ ಚರಣ ನಡೆಯಂಗಿಲ್ಲ, ರಾತ್ರಿ ಹಂಗ್ ಬರ್ತಾವ ನೀರು.
ಹಂಗ್ ಬರ್ತಾವ,
ಮನೆಗಳು ಒಟ್ಟು ಕಲ್ಶಾಗಿ ಹೋಗಿದಾವು. ನೀರ್ ಕುಡಿಯಕ್ ಮಂದಿನಲ್ಲಿ
ನಮಗೆ ಇದೊಂದು ಹದಿನೈದು ಮನೆಯವರಿಗೆ ನೀರಿಲ್ಲ ನೋಡ್ರಿ. ಯಾಕಾಕು ನಾವ್ ಹೆಂಗ್ ಜೀವನ ಮಾಡ್ಬೇಕು? ಇವತ್ತಲ್ಲೇ ಒತ್ತಿದ್ದಾನೆ ಇದೇ ಆಡ ಆಗೈತಿ.
ಎರಡ್ ವರ್ಷ ಆತ್ ಸರ್, ಏಳ್ ಏಳೇ ಸಾಕಾತ ಅವ್ರಿಗೆ.
ಅಲ್ಲಿ ಅಲ್ಲಿಂದ ತರ್ತೀರಾ? ಈ ಮನೆ ನಲ್ಲಿ ಹಾಕ್ಯಾರಂತಲ್ಲ, ಅದು ಅದು ನೀರ್ ಬರಲ್ಲ.
ಇಲ್ಲ ಒಂದ್ ಒಂದ್ ಹನಿ ಅನ್ಕಲ್ಲ, ಹೊಳೆ ನೀರಂತ ಹಾಕ್ಯಾರ, ಒಂದ್ ಹನಿ ಅನ್ಕಲ್ಲ ಅವು.
ಅದು ಹಾಕಿ ಎಷ್ಟು ವರ್ಷ ಆತಮ್ಮ? ಆ, ನೀರ್ ಬರ್ತಿಲ್ಲ ಅದ್ರಾಗೆ. ಪಂಚಾಯತರಿಗೆ ಕೇಳಿಲ್ಲ ನಮ್ಮ ನೀವು?
ಹೋಗಿ ಕೇಳಿದ್ವಿ, ಏನು ಉತ್ತರ ಏನು ಹೇಳಲ್ಲ.
ಏನಷ್ಟು ನೋಡ್ಕೊಂತಾರ, ಒಕ್ಕದಾರ ಅವ್ರು. ಏನು ಮಾಡ್ತಾ ತಗೊಳ್ರಿ, ಬರ್ತಾ ತಗೊಳ್ರಿ ಪಟ್ಟು ಅಂತ ಹೇಳ್ತಾರ ಅಷ್ಟೇ.
ಎಲೆಕ್ಷನ್
ಸರ, ಇವು ಚೆನ್ನಾಗಿರೋ ನೆಲ್ಲಿಗಿಂತ ಚೆನ್ನಾಗಿ ಒಡೆದೋಗಿರೋ ಅವನ್ ಮಾಡ್ಕೇಳಿ.
ಒಡೆದೋಗಿರೋ
ಕೂತ್ಕೊಂಡಿರಲ್ಲ ಮತ್ತೆ.
ಏನ್ ಮಾಡಕ್ ಸರ ಮತ್ತೆ ಇಲ್ಲ ಅಂತ ಹೇಳಲ್ಲ, ನೀರಲ್ಲಿ ಆ, ಬರ್ತಾ ಇಲ್ಲ, ಬಾಳ ಒಣಗಿದವು, ಸಮಸ್ಯೆ ಆಗೈತಿ.
ಈ ಮನೆ ಮನೆಗೆ ಒಂದ್ ನಲ್ಲಿ ಅಂತ ಹಾಕ್ಯಾರಲ್ಲ, ಅದ ನೀರ್ ಬರ್ತೈತ?
ಅದ್ರದ ಈ ನೀರಲ್ಲ ಸರ್, ಜೈ ಜಮೀನವು ಎಲ್ಲೆಲ್ಲಿ ನೀರಿಲ್ಲ.
ಅದೇ ಹಾಕಿ ಎಷ್ಟು ವರ್ಷ ಆತು?
ಹಾಕಿ ಒಂದೂವರೆ ವರ್ಷ ಆತ್ ಸರ್.
ಹಾ.
ಎರಡು ವರ್ಷ ಆಕ್ ಬಂತು, ನೀರಿಲ್ಲ.
ಹಾಕ್ದಾಗಿಂದ ಬಂದಿಲ್ಲ.
ಎಲ್ಲರೂ ಹದಿನೈದು ನೂರು ರೂಪಾಯಿ ಕಟ್ಸ್ಕೊಂಡಾರ.
ಹದಿನೈದು ನೂರು ಕಟ್ಸ್ಕೊಂಡಾರ?
ನೂರು ಕಟ್ಸ್ಕೊಂಡಾರ. ನಾನ್ ಕೊಟ್ಟಿಲ್ಲ, ಇದ್ದದ್ದು ಹೇಳ್ಬೇಕು. ಬೇರೆ ಕೆಲವು ಎಲ್ಲಾರ್ದಲ್ಲಿ ಹದಿನೈದು ನೂರು ಇಸ್ಕೊಂಡಾರ.
ಕಟ್ಸ್ಕೊಂಡಾರ, ಆರು ನೀ- ನೀರಿಲ್ಲ.
ನೀರಿಲ್ಲ.
ಹಾ ಹಾ.
JJM ಹಾಕಿದಾಗಿಂದ ಬಂದತ್ತ ನೀರು?
ಬಂದಲ್ಲ ಸರ್.
ಆ ನಲ್ಲೇ-
ಅಂದ್ರೆ ಒಂದ್ ದಿನ ಚೆಕ್ ಮಾಡಿದಾಗ ಅನಿಕ ಅನಿಕಿದವ್ರೆ, ತಿರುಗ್ ನೀರಿಲ್ಲ.
ಹ್ಮ್
ಅವರೆಲ್ಲ ಕಾಪಿ
ಎಷ್ಟು
ವರ್ಷ ಆಯ್ತು ಹಾಕಿ?
ಎರಡು ವರ್ಷ ಆತ್ರಿ.
ಎರಡು ವರ್ಷದಿಂದ ನೀರು ಬಂದಿಲ್ಲ.
ಬಂದಿಲ್ಲ.
नहीं है तो सामने है, वहाँ भी नहीं।
हाँ।
वो कौन बख्तावर डाल गया कि वो पैसे किसका नहीं जा सकती की तक और खोद को रोज ना कर को किन के वो पूरी गली में नहीं देखा।
कहाँ से लेकर आते पानी तुम?
हमारा पानी पहले का।
दूर से गाड़ी में लेकर था कि?
नहीं भाई, कोटपन लगा कर रख लेती है, फिल्टर कर लाती है, ये को लाती।
घर में पानी लगाने वाला एक बच्चे है।
कौन सी लगा रही भाई?
तुम्हारे बच्चे
नहीं you know, मालूम नहीं तुझे।
न मैं बोल।
नहीं बाबा।
बेंगलोर में एक तुम्हें लगाना।
हाँ? बेंगलुरु में।
तुम्हें लगाना।
हाँ, मैं लाने वाली इस पानी। कौन अच्छे जले गली में पूछू, मैं लाना इस पानी।
ಇಲ್ಲಿ ಒಂದು ಡ್ರಾಪ್ ನೀರು ಬರ್ತಾ ಇಲ್ಲ, ಯಾವ ನಲ್ಲಿ ಕಲೆಕ್ಷನ್ ಅಲ್ಲ, ಎಲ್ಲಿ ಬರ್ತಾನೆ ಅಲ್ಲಿ ನೀರು ನಮ್ಮೂರಿಗೆ.
ಎಷ್ಟು ವರ್ಷದಿಂದ ಅದು ನಲ್ಲಿ ಹಾಕಿ ಎಷ್ಟು ವರ್ಷ ಆಯ್ತು?
ಈ ಎರಡರಿಂದ ಮೂರು ವರ್ಷ ಆಯ್ತು ಸರ್ ನಾನು ನಲ್ಲಿ ಹಾಕಿ. ಒಂದು ಒಂದ್ ನೆಲೆಗೆ ಅವರ ಕಲೆಕ್ಷನ್ ಕೊಟ್ಟಿಲ್ಲ, ನೀರು ಬರ್ತಾ ಇಲ್ಲ.
ನೀರು ಬರ್ತಾ ಇಲ್ಲ.
ನೀರು ಬರ್ತಾ ಇಲ್ಲ. ಸುಮ್ಮನೆ ನಾವು ದುಡ್ಡು ಹೊಡ್ಯಕ್ಕೆ ಏನೋ ಒಂದು ಪ್ಲಾನ್ ಮಾಡ್ಕೊಂಡ್ರೆ ಅಷ್ಟೇ.
ಕರೆಕ್ಟ್ ಅದ ಸರ್.
ದುಡ್ಡು ಹೊಡ್ಯಕ್ಕೆ ಏನೋ ಒಂದು ಪ್ಲಾನ್ ಮಾಡ್ಕೊಂಡ್ರೆ ಯಾವ ಇಲ್ಲ. ನಮ್ಮೂರಾಗ ಸ್ವಲ್ಪ ಕಮ್ಮಿ ಅಂದ್ರೆ ನಲ್ವತ್ತರಿಂದ ಐವತ್ತು ಬೋರ್ ಅದಾವು. ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಆ ಬೋರ್ಗಳ ಎರಡು ಸಾವಿರ ಎರಡು ಟೈಮ್ ನೀರು ಕೊಡ್ಬೋದು, ಆ ವ್ಯವಸ್ಥೆ ಮಾಡ್ಬೋದು. ಅದನ್ನೇ ನೀರು ಕೊಡಕ್ಕೆ ತಯಾರಿಲ್ಲ ಗ್ರಾಮ ಪಂಚಾಯತ್.
ಮಳೆ ನೀರ್ ಬರ್ತತಿ ಅಂತ ಮೋಟರ್ ಹಾಕ್ತೇವೆ ಅಂದ್ರ ಅವು
ನೀರು ಬರ್ತಾ ಇಲ್ಲ ಸರ್, ನನ್ನ ಮನೆಗೆ ನೀರು ಬರ್ತಾ ಇಲ್ಲ. ಏನ ಕೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಕಂದಾಯ ಕಟ್ಟು, ಐದು ಸಾವಿರ ರೂಪಾಯಿ ಕಂದಾಯ ಕಟ್ಟು ಅಂತಾರ. ಕಂದಾಯ ಕಟ್ಟಿ ನೀರು ಬರಂಗಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಅಂತೇಳಿ.
ಭಾನುವಳ್ಳಿ.
ಭಾನುವಳ್ಳಿ, ದಾವಣಗೆರೆ.
ಯಾವ ವಾರ್ಡು?
ಮರ್ಗಳು ಬರ್ತತಿ ಅಂತ ಮೊನ್ನೆ ಕಲೆಕ್ಷನ್ ಕೂಡ ಒಂದು ಸರಿ ಮಾಡಿದ್ರು, ಅವು ಬರಂಗಿಲ್ಲ. ಹೊಳೆ ನೀರು, ಬೋರ್ ನೀರುಗಳು ಯಾವ ಬರಂಗಿಲ್ಲ.
ಈಗ ಎರಡು ಆ ನಲ್ಲಿ ಹಾಕ್ದಾಗಿಂದ ಆ ನಲ್ಲೇ ನೀರು ಬಂದಿಲ್ಲ.
ಒಂದ್ ಹನಿ ಅನ್ ಕಲ್ಸ ಬಂದ್ ನೋಡ್ಕೇಳಿ, ಎರಡ್ ದಿವಸ ನೋಡ್ಲಿ ಅವ್ರು ಮಂಡಲ್ನಾರ್ ಬಂದ್ ಏಳೇ ಸಾಕಾಸ ಅವ್ನ ಸೆಕ್ರೆಟರಿ ಪಿ ಡಿ ಹ್ಞೂ ಅಂತಾರ, ಅಲ್ಲಿ ಕುಂದಿರ್ತಾರ.
ಸುಮ್ಮ ಹೂ ಅನ್ನೋದಷ್ಟೇ.
ಹ್ಞೂ ಅನ್ನೋದು ಅಷ್ಟೇ ಕೆಲಸ ಅವ್ರು. ಅದೆಲ್ಲಾರು ಯಾಕೆ ಕರ್ಕೊಳ್ಳಿ.
ಕಲೆಕ್ಷನ್ ಇಲ್ಲ, ನಾವು ಅಲ್ಲಿ ಇಲ್ಲಿ ತಗೊಂಬಂದು ಬಳಸ ಬಳಸ ನೀರ್ ಬೇರೆ, ಕುಡಿಯೋ ನೀರ್ ಬೇರೆ, ಹಿಂಗೆಲ್ಲ ತಗೊಂಬಂದು ನಾವು ಕುಡಿತಾ ಇದಾವೆ.
ಅಲ್ಲಿ ನೀರು ಬರ್ತಾ ಇಲ್ಲ.
ಇಲ್ಲ, ಇಲ್ಲ ಸಹ ಬರಲ್ಲ ನೀರು.
ಈಗ ನಮಗೆ ಮೂರು ವರ್ಷ ನೀರಿಲ್ಲ ನೋಡ್ರಿ. ಈಗ ಕುಡಿಯೋ ನೀರು ಇಲ್ಲ, ಬಳಸೋ ನೀರು ಇಲ್ಲ. ಬಳಸೋ ನೀರು ಇಲ್ಲಿದ್ದ ಒಯ್ಬೇಕು, ಕುಡಿಯೋ ನೀರು ಆ ರಸ್ತೆಗೆ ಹೋಗಿ ತಗೊಂಡ್ಬರ್ಬೇಕು. ಗಂಡು ಮಕ್ಳು ಮನ್ಯಾಗ ಇರೋದ್ರಲ್ಲಿ ಹೋಗ್ಬಿಡ್ತಾರ, ನಾವು ಹೆಣ್ಮಕ್ಳು ಪೇಚಾಡ್ಕೊಂಡ್ ನೀರು ತಗೊಂಬಂದಕ್ಕೆಬೇಕು ಮನೆಗೆ.
ಭಾರಿ ಪ್ರಾಬ್ಲಮ್ ಐತ್ರಿ ಇಡೀ ನಮ್ಮ ಊರು.
ಊರ ಸಮಸ್ಯೆ.
ಏ, ಇಡೀ ಊರ್ ಸಮಸ್ಯೆ ಅಂತ ನಾಲ್ಕನೇ ವಾರ್ಡ್ ನೋಡ್ಬಿಟ್ರೆ ನಿಜವಾಗ ಮತ್ತೆ ಒಬ್ರಿಗೊಬ್ರು ಹೊಡೆದಾಡ್ಬೇಕ್ರಿ, ಆ ನಮ್ನಿ ಸಮಸ್ಯೆ ಐತಿ.
ಹಿಡ್ಕೊಂಬರ್ಬೇಕು ನಾವು.
ಪ್ರಾಬ್ಲಮ್ ಸಹ ಒಂದ್ ಹನಿ ನೀರ್ ಬರ್ತಾ ಇಲ್ಲ.
ಈಗ ಮನೆ ಮನೆಗೂ ನಲ್ಲಿ ಹಾಕ್ಯಾರಲ್ಲ,
ಅದ್ರ ಬರಲ್ಲ ಸರ್ ನೀರು, ಎಷ್ಟು ಬರಲ್ಲ ನೀರು. ಸುಮ್ನೆ ಹಾಕಿದಾರೆ ಅಷ್ಟೇ. ಹಾಕಿದಾರೆ ಏನಂಗ್ ಹಾಕಿದಾರೆ. ಹೇಳಕ್ ಹೋದ್ರೆ ಅವ್ರು ಏನು ಉತ್ತರ ಕೊಡಲ್ಲ. ಏ ಬರ್ತದ ತಗೊಳ ಬಿಡ್ತಾವೆ ಅಂತಾರ ಅಷ್ಟೇ. ಅಷ್ಟ್ ಬಿಟ್ರೆ ಏನಿಲ್ಲ. ಪಂಚಾಯತಿ ಆಫೀಸ್ಗೆಲ್ಲ ಹೋದ್ವಿ, ಅಲ್ಲಿ ತ- ನ್ಯಾಯ ಮಾಡಿದ್ವಿ, ಏನ್ ಮಾಡಿದ್ರು ಇಲ್ಲ ಸರ್, ಬರಲ್ಲ.
ನಲ್ಲಿ ಹಾಕ್ದಾಗಿಂದ ನೀರು ಬಂದೇ ಇಲ್ಲ.
ಇಲ್ಲ ಸರ್, ಯಾರ ನೀರು ಬಂದಿಲ್ಲ ನೋಡಿ, ನಮ್ ಕೆರೆ ನೀರೇ ಬರಲ್ಲ.
ದೂರ ಐತೆ ಸರ್, ನಾಲ್ಕನೇ ವಾರ್ಡ್ ನಮ್ದ, ಒಂದನೇ ವಾರ್ಡ್ ಮಟ್ಟಿಗೆ ಐತಿ. ಆತನ ನೀರು ಬರ್ತಾವ, ಅಲ್ಲಿ ನೀರೇ ಬಿಡಲ್ಲ ಸರ್. ಇಲ್ಲಿ ಬಂದು ಬಳಸ ನೀರು ಇಲ್ಲಿ ಎರಡು ಎರಡು ಪಡ್ಕೊಂಡು ನಾ ತಗೊಂಡು ಹೋಗ್ತಾನೆ ಸರ್. ಅಂದ್ರೆ ಒಳ್ಳೇದು ಮಾತಾಡಿದ್ರೆ ಭಾಳ ದಿವಸ ಬೇಕು ಸರ್, ಕೆಟ್ಟದ್ ಮಾಡಿದ್ರೆ ಆ ಕ್ಷಣನೇ ಬೇಕು. ಎರಡು ಬಿಟ್ಟು ಸುಮ್ಮನೆ ಅದ ನೋಡಿ ಸರ್ ನಾವು. ಎರಡು ಬಿಟ್ಟು ಧರ್ಮದಲ್ಲಿ ಏನಾರ ಆಗ್ಲಿ ಅಂತ ಹೇಳಿ.
ನೆಲ್ಲಿ ಸರ್ ನೀರು ಇವತ್ತಿಗೆ ಬಿಟ್ಟಲ್ಲ ಸರ್.
ಒಂದ್ ದಿವಸನೂ ಬಂದಲ್ಲ.
ಆ ನಲ್ಲಿ ಹಾಕಿ ಎಷ್ಟು ವರ್ಷ ಆಯ್ತು?
ಮೂರು ವರ್ಷ ಸರ್, ಈಗ ಎರಡು ವರ್ಷ ತುಂಬಿ ಮೂರ ಬಿತ್ತು.
ನೀರು ಬರ್ತಾ ಇಲ್ಲ.
ಬರ್ತಲ್ಲ ಸರ್. ಈಗ ಹಳೆ ನೆಲ್ಲಿಗಳು ನೀರಿಲ್ಲ ಸರ್, ಹಳೆ ನೆಲ್ಲಿಗೂ ನೀರಿಲ್ಲ ಸರ್. ಈ ಬೋರ್ನಾವು
ಹ್ಮ್ ನಿಮ್ದು ಎಷ್ಟನೇ ವಾರ್ಡ್ ಬರುತ್ತೆ?
ನಾಲ್ಕು ಒಂದು ನಡುವೆ ಸೆಂಟರ್ ಸರ್.
ಹೌದಾ?
ಈ ಕಡೆದು ನಾಲ್ಕನೇ ವಾರ್ಡು, ಈ ಕಡೆದು ಒಂದನೇ ವಾರ್ಡು
ಹಾಂ, ನೀವು ಪಂಚಾಯತ್ ಗಮನಕ್ಕೆ ತಂದಿದ್ರು
ಎಲ್ಲ.
ತಂದ ಸರ್ ಅವ್ರವ್ರ ಮೆಂಬರ್ ಸೀಟ್ ಅವ್ರವ್ರ ವಾರಂಡಿಗೆ ಅಷ್ಟ ಮಾಡಿದ್ರ ಸರ್. ಇದು ನಾಲ್ಕು ಅದು ಅಷ್ಟಾಗಿ ಸರ್, ಒಂದು ಅವ್ರವ್ರ ಇದ್ರಾಗ ಮಾಡ್ಕೊಂಡ್ರ ಸರ್ ಎಲ್ಲರೂ.
ಈಗ ನೀರು ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸರ್ ನೀರಿನ ಮಾತ್ರ ಭಾರಿ ಪ್ರಾಬ್ಲಮ್ ಅಂದ್ರೆ ಹೇಳ್ಬಾರ್ದು ಸರ್ ಅಷ್ಟು.
ನಿಮ್ಮ ಹೆಸರು?
ಶಾಂತಪ್ಪರು
ಇದು ಬಹಳ ಅನ್ಯಾಯ. ಯಾಕಪ್ಪ ಅಂದ್ರೆ ಇಷ್ಟು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಅನುದಾನ ತಗೊಂಬಂದು ಇಷ್ಟು ನೀರು ನೀರು ಕೊಡ್ಕೋ ಕೊಡ್ತವೆ ಅಂತ ಬಂದು ಒಂದು ನೀರು ಇಲ್ಲ ಅಂತಂದಾಗ ಸರ್ಕಾರ ದುಡ್ಡು ಯಾಕೆ ಇದೊಂದು ವೆಚ್ಚ ಮಾಡ್ತಾ ಮಾಡಿದಾರ? ಇದು ಪೂರ್ತಿ ಇದು ಈಗ ಒಂದು ಫೈನಲ್ ಹಂತಕ್ಕೆ ಹೋಗ್ಲೇಬೇಕು ಸರ್. ಏನು ಯಾಕಂದ್ರೆ ಮೇನ್ ಕುಡಿಯೋ ನೀರನ್ನೇ ಅವಶ್ಯಕತೆ, ಮೇನ್ ಕುಡಿಯೋ ನೀರು, ಬೇರೆ ಏನು ಕೇಳಲ್ಲ. ನೀರೇ ಇಲ್ಲ ಅಂತಂದಾಗ ಇಷ್ಟಕ್ಕೊಂದು ದುಡ್ಡು ಯಾರು ದುಡ್ಡಿದು? ಎಲ್ಲ ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ಟಿರೋ ದುಡ್ಡು ತಾನೇ ಇದು.
ಈಗ ಅವರೇ ಮಾಧ್ಯಮದರ ಇದನ್ನ ಮಾಡ್ಬೇಕು ತಗ ಈಗ.
ಪ್ರತಿಯೊಬ್ರು ಟ್ಯಾಕ್ಸ್ ಕಟ್ತಾರ. ಆ ಟ್ಯಾಕ್ಸ್ ದುಡ್ಡು ತಗೊಂಬಂದು ಇವರು ಅನಾ ಅನಾಮತಿ ಗಂಟನ್ನು ಹೊಡ್ಕೊಂಡು ಹೋಗ್ತಾರಲ್ಲ, ಮತ್ತೆ ನೀರ್ ಕೊಡಲಿಲ್ಲ ಮ್ಯಾಕೆ ಎಷ್ಟಕ್ಕೊಂದು ಅನುದಾನ ಯಾಕೆ ಬೇಕಾಯ್ತು ನಮ್ಮೂರಿಗೆ?
ನಲ್ಲಿ ಸಪ್ರೇಟ್ ದುಡ್ಡು ಕಟ್ಸ್ಕೊಂಡಾರ ಮೊನ್ನೆ ಸಾವಿರದ ಐನೂರು ರೂಪಾಯಿ ಒಂದೊಂದು.
ಸಾವಿರದ ಐನೂರು ರೂಪಾಯಿ ಒಂದೊಂದು ನೆಲ್ಲಿಗೆ ಅಮೌಂಟ್ ಕಟ್ಸ್ಕೊಂಡಾರ. ಒಂದೊಂದು ಪ್ರತಿ ಮನೆ ಮನೆಗೂ ಒಂದೊಂದು ನೆಲ್ಲಿಗೆ ಸಾವಿರದ ಐನೂರು ರೂಪಾಯಿ ದುಡ್ಡು ಕಟ್ಸ್ಕೊಂಡಾರ.
ನೀರು ಬರ್ತಾ ಇಲ್ಲ.
ನೀರ್ ಬರ್ತಾ ಇಲ್ಲ, ಮೂರು ವರ್ಷ ಆಗ್ತಾ ಬಂತು ನೀರ್ ಬರ್ತಾ ಇಲ್ಲ.
ಪಂಚಾಯತ್ ಗಮನಕ್ಕೆ ತಂದಿರ?
ಪಂಚಾಯತರ ಗಮನಕ್ಕೂ ಪಿ ಡಿ ಒ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಟ್ವಿ.
ಈಗ ನಲ್ಲಿ ಹಾಕಿದ ಮೇಲೆ
ಏನ್ ಪಂಚಾಯತ್ ಬಿಡಿ ಸುಮ್ಮನೆ.
ಹಾ,
ಅದೇನೋ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದಾರ ಏನು?
ಪೂರ್ತಿ ಎಲ್ಲ ಹ್ಯಾಂಡ್ ಓವರ್ ಮಾಡಿ ಹ್ಯಾಂಡ್ ಓವರ್ ಲೆಟರ್ ಕಾಂಟ್ರಾಕ್ಟರ್ ಕೊಟ್ಟಿದಾರಂತೆ,
ರೊಕ್ಕನ ತಗೊಂಡ್ ಹೋಗ್ಯನ್ರಿ.
ಈಗ ಈಗ ಕೆ- ಇದು ಕಾಮಗಾರಿ ಪೂರ್ಣ ಆಗಿದೆಯಾ ಅಥವಾ ಅರ್ಧಂಬರ್ಧ ಆಗಿದೆಯಾ?
ದುಡ್ಡು ತಗೊಂಡಿದಾರ. ಕಾಮಗಾರಿ ಪೂರ್ಣ ಕೆಲವೊಂದು ಇನ್ನೊಂದು ಟೆನ್ ಪರ್ಸೆಂಟ್ ಅಂತ ಇವನ್ ಕಾಮಗಾರಿ ಐತಿ ಸರ್, ಟೆನ್ ಪರ್ಸೆಂಟ್ ಇದೆ.
ಹಾ ಹಾ
ಅದ್ ನೆಲ್ಲಿ ಹಾಕಿದಾರೆ. ಒಟ್ಟು ನೀರ್ ಮಾತ್ರ ಯಾವ ನೆಲ್ಲಿ main road Nandigudi main road ಒಂದ್ ಬಿಟ್ರೆ ಇನ್ನು ಈ ಇಡೀ ಮುಕ್ಕಾಲ್ ಪರ್ಸೆಂಟ್ ಭಾನುವಳ್ಳಿಗೆ ಟೋಟಲಿ ನೀರ್ ಇಲ್ಲ.
ಈಗ ಪಂಚಾಯತಿಯರು ಇವನ್ನೆಲ್ಲ ನೋಡ್ಬಿಟ್ಟು ಹ್ಯಾಂಡ್ ಓವರಿಗೆ ತಗೊಂಬೇಕಿತ್ತು.
ಹ್ಮ್ ಹೌದು, ಅವ್ರು ತಗೊಂಡಿಲ್ಲ ಸರ್.
ಹಂಗೆ ಹಾ,
ಅವ್ರು ಸಮಥಿಂಗ್ ಕೊಟ್ಟಿದಾರ, ಸಮಥಿಂಗ್ ಕೊಟ್ಟು ಲಂಚ ತಿನ್ಕೊಂಡು ಅವ್ರು ಹ್ಯಾಂಡ್ ಓವರ್ ಲೆಟರ್ ಕೊಟ್ಟಿದಾರೆ. ಅಧ್ಯಕ್ಷ ಆಗ್ಲಿ, ಗ್ರಾಮ ಪಂಚಾಯತ್ ಮೆಂಬರ್ಗಳಾಗ್ಲಿ ಹ್ಯಾಂಡ್ ಓವರ್ ಆಗಿದೆ.
ಅಂದ್ರೆ ಈಗ ಹ್ಯಾಂಡ್ ಓವರ್ ಆಗಿದೆಯಾ?
ಅನೇಕ ಜನಗಳಿಗೆ ತೊಂದರೆ ಆಗಿರೋದು ಸತ್ಯ.
ಹ್ಮ್
ಇದನ್ನ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಮುಂದೆ ಸರ್ಕಾರಕ್ಕೆ ಬಿಟ್ಟಂತ ವಿಚಾರ ಇದೆ.
ಮತ್ತೆ ಪಿ ಇದನ್ನ ಒಂದು ಹದಿನೈದು ಹದಿನೈದು ನೂರು ರೂಪಾಯಿ ಮನೆಗೆ ಒಂದೊಂದು ನೆಲ್ಲಿಗೆ ಇಸ್ಕೊಂಡಾರ.
ಹ್ಮ್
ಸುಮಾರು ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಆಗೈತಿ.
ಹ್ಮ್
ಅದನ್ನ ಹಂಗೆ ಇಟ್ಟಿದಾರ ಅಂತ ನಾನು ಚರ್ಚೆ ಮಾಡಿದೆ, ಪಂಚಾಯತಿಗೆ ಹೋಗಿ ಕಂಡೀಷನ್ ಮಾಡಿದೆ.
ಹ್ಮ್ ಹ್ಮ್
ಏ ಇಲ್ಲ, ಅದು ಹಂಗೆ ಡಿಪಾಸಿಟ್ ಐತಿ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ಆಯ್ತು, ಅದು ಎಲ್ಲೈತಿ, ಯಾವ್ದಕ್ಕೂ ಉಪಯೋಗಿಸಂಗಿಲ್ಲ ನೀವು ಪಂಚಾಯತಿಯವರು, ನಮಗೆ ನೀರು ಬಂದಿಲ್ಲ ಏನಿಲ್ಲ ಅಂತ ನಾನು ಕೂಲಂಕುಷಾಗ ಸೋಮ ನಾಯಕರು, ಇಂಜಿನಿಯರು ಅಷ್ಟೇನು ಊಟ ಅವ್ರು ಊಟ ಬಂದಿದ್ರು.
ಹ್ಮ್
ಹೇಳಿದೆ ಮೀಟಿಂಗ್, ಸಾಮಾನ್ಯ ಮೀಟಿಂಗ್ ಹತ್ರ ಇತ್ತು, ಇದ್ದಾಗ ಹೇಳಿದೆ. ಅವ್ರು ಈ ಉತ್ತರ ಹೇಳಿದ್ರು, ಇವತ್ತು ನೀರು ಬರ್ತಾ ಇದೆ. ಅದೇನಾಗೈತ ನಿಮ್ಮ ಮಾಧ್ಯಮ ಮುಖಾಂತರ ನಾವು ನಿಮಗೆ ಹೇಳಿದ್ದೇವೆ. ಅದನ್ನ ಮೇಲಧಿಕಾರಿಗಳಿಗೆ ನೀವು ಒಂದನ್ನ ಗಮನಕ್ಕೆ ಸರ್ಕಾರ ಲೆವೆಲ್ ನೀವು ಒಂದು ಇದು ಮಾಡಿ.
ಗಮನಕ್ಕೆ ತಗೊಂಬಂದು ಸರ್ಕಾರ ಲೆವೆಲ್ ಮುಟ್ಸೋ ಲೆವೆಲ್ಗೆ ನೀವು ಮಾಡ್ಬೇಕು.
ನಾವು ಭ್ರಷ್ಟಾಚಾರ ಅಂತ ಹೇಳಿದ್ರು ತಪ್ಪಾಗತ್ತೆ, ಆ ಮಟ್ಟಕ್ಕಿದೆ. ತಾವೊಬ್ಬ ನಿವೃತ್ತ ಯೋಧರಾಗಿ ಈ ನಿಮ್ಮೂರಿನ ಏನ್ ಮನೆ ಮನೆಗೂ ನಲ್ಲಿ ನೀರು ಬರ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಫಸ್ಟ್ ಆಫ್ ಆಲ್ ನಿಮ್ಮ Mandara News ಗೆ ನಾನು ಧನ್ಯವಾದ ತಿಳಿಸ್ತೇನೆ ಸರ್. ಯಾಕಂದರೆ ಎಲ್ಲರೂ ಬರೀ ಸಿಟಿಗಳಾಗ ಮೇನ್ ಮೇನ್ ಏರಿಯಾದಾಗ ಕವರ್ ಮಾಡ್ತಾರೆ. ಆದ್ರೆ ನಮ್ಮ ಹಳ್ಳಿಗಳಿಗೆ ಬಂದು ಇಂಥ ಸ- ಹಳ್ಳಿಯ ಸಮಸ್ಯೆ ಪ ಆಲಿಸ್ತಿದ್ದೀರಿ ಅಂದ್ರೆ ನಿಮಗೆ ತುಂಬ ದೊಡ್ಡ ಧನ್ಯವಾದಗಳು. ಆ್ಯಕ್ಚುಲಿ ನಮ್ಮ ಭಾನುವಳ್ಳಿ ಸರ್, ಹೆಣ್ಮಕ್ಳು ಪಾಪ ವಯಸ್ಸಾದವ್ರು ಭಾಳ ಜನ ಇದಾರೆ, ಪೇಷಂಟ್ಗಳು ಇದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇವ್ರು ಚರಂಡಿ ಎಲ್ಲ ಯಾವ ಕ್ಲೀನ್ ಮಾಡಿಸಿಲ್ಲ. ಚರಂಡಿಗಳು ಕ್ಲೀನ್ ಆಗ್ಬೇಕು ಮೇನು. ಆಮೇಲೆ ಭಾನುವಳ್ಳಿ ನೀರು ಪ್ರತಿಯೊಂದು ಥರ ಪಾಪ ಹೆಣ್ಮಕ್ಳು ಹೊತ್ಕೊಂಬರೋದು. ಈಗ ಬೆದಲಲ್ಲಿ ಬೆದ್ಲ ಬೆದಲು ಸೀಮೆಯಲ್ಲಿ ಫಸ್ಟ್ ನೀರು ಕಡಿಮೆ ಬರೋದು, ಅವರೆಲ್ಲ ಹೋದವ್ರು. ಅಂಥ ಪರಿಸ್ಥಿತಿಗೆ ನಮ್ಮ ಭಾನುವಳ್ಳಿ ಬರೋದು ಕೇಳಿದ್ರೆ ನೀರೆಲ್ಲ ಮಳೆ ಇಲ್ಲ ಹಂಗಿಲ್ಲ ಅಂತಾರೆ.
ಉತ್ತರ ಕರ್ನಾಟಕದ ಜಾಸ್ತಿ ಆಗೈತೆ.
ಈ ಇಂಥ ಮಳೆ ಒಳಗು ನೀರಿನ ಕೊರತೆ ನಮ್ಮ ಭಾನುವಳ್ಳಿ ಎದ್ದು ಕಾಣ್ತೈತಿ. ಇದಕ್ಕೆ ದಯವಿಟ್ಟು ಸಂಬಂಧಪಟ್ಟವರು ಇದನ್ನೆಲ್ಲ ಸಮಸ್ಯೆ ಬಗೆಹರಿಸ್ಬೇಕು. ಭಾನುವಳ್ಳಿ ಪ್ರತಿಯೊಂದು ಏರಿಯಾದಾಗು ಯಾ- ಒಂದೇ ವಾರ್ಡ್ ಅಂತ ಹೇಳಲ್ಲ, ನಾನು ಪ್ರತಿಯೊಂದು ವಾರ್ಡ್ಗೂ ಯಾವ ವಾರ್ಡ್ಗಿದೆ ಮೆಂಬರ್ಗಳು ಅವರೆಲ್ಲ ಹೆಚ್ಚಿನ ಶ್ರಮ ವಹಿಸಿ ನಮ್ಮ ಊರಿಗೆ ಒಳ್ಳೇದಾಗ ಮಾಡ್ಬೇಕು.
ನೀರು ಜನಗಳು ಬೀಳ್ಬೇಕಂತ
ಚರಂಡಿಗಳು ಆಮೇಲೆ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಈ ಮನೆ ಮನೆಗೂ ನಲ್ಲಿಯಲ್ಲಿ ನೀರು ಬರ್ತಿರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸಣ್ಣ ಹಳ್ಳಿ ಹಳ್ಳಿ ಸಮಸ್ಯೆ ಆಗೈತಿ ಏನು.
ಅದು ಸರ್, ನನಗೆ ಗೊತ್ತಿದ್ದಾಗ ಅದು ಕಾಮಗಾರಿ ನಡೆದು ರೋಡ್ ಚೆನ್ನಾಗಿದ್ದವೆಲ್ಲ ರೋಡ್ ಹೊಡೆದ್ರು ಸರ್. ಅಡ್ಡ ಉದ್ದ ಮಾಡಿ ಅರ್ಧ ಉದ್ದ ಲೈನ್ ತಗೊಂಡು ಚೆನ್ನಾಗಿರೋವೆಲ್ಲ ರೋಡ್ ಹೊಡೆದು ಮೊದ್ಲಿಗೆ ಹಾಕಿದವು ಕಾಂಕ್ರೀಟ್ ಸತಿ ಹೊಡೆದು ರೋಡ್ ಬಿಲ್ ಮಾಡ್ಕೊಂಡ್ರು. ಆದ್ರೆ ಇದುವರೆಗೂ ಒಂದು ಹನಿ ನೀರು ಬಂದಿಲ್ಲ ಸರ್ ನಮ್ಮ ಊರಾಗ. ಎಲ್ಲ ಪ್ರತಿಯೊಂದು ಊರಾಗೂ ಸಂಪ್ ನೀರು ಅದ ನಾನು ನೋಡಿದ್ದೀನಿ. ಆದ್ರೆ ನಮ್ಮ ಊರಿಗೆ ಬನಹಳ್ಳಿಗೆ ಅದು ಏನಾಗಿತ್ತೋ, ಯಾವ ವ್ಯವಸ್ಥೆ ಸ- ಕಡಿಮೆ ಆಗೈತೋ ನಮಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಅವ್ರು ಕುಲಂಕುಷವಾಗಿ ಪರಿಶೀಲನೆ ಆಗ್ಬೇಕು ಸರ್. ನಮ್ಮ ಊರಿಗೆ ಯಾಕೆ ಬಂದಿಲ್ಲ, ಅದ್ರ ಬಗ್ಗೆ ಯಾರ್ಯಾರು ತಿಂದಿದ್ದಾರೆ ಏನು, ಅದ್ರಲ್ಲಿ ಯಾರ ತಪ್ಪಿಸ್ತಾರಿದ್ರು ಅವರಿಗೆ ಕಠಿಣವಾದ ಕ್ರಮ ತಗೋಬೇಕು ಅಂತ ನಾವು ಕೇಳ್ಕೊತೀವಿ ಸರ್.